ಎಲ್ಲರಿಗೂ ನಮಸ್ಕಾರ. ನಾನು ಅಬ್ರಹಾಮ್ ಅಂತೇಳಿ ರೀಚಿಂಗ್ ಹ್ಯಾಂಡ್ ಎನ್ನುವಂಥ ಒಂದು NGO ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ರೀಚಿಂಗ್ ಹ್ಯಾಂಡ್ ಎನ್ನುವಂಥ ಒಂದು ಸಮಾಜಮುಖಿ ಸೇವೆಯ ಸಂಸ್ಥೆಯು 1996 ಇಸವಿ, ಅಂದರೆ ಕಳೆದ 29 ವರ್ಷಗಳಿಂದ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅಂದರೆ ಅದು ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಮಹಿಳಾ ಸಬಲೀಕರಣ ಅಥವಾ ಯೌವನಸ್ಥರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸಿಕೊಡುವಂಥ ತರಬೇತಿ ಕೊಡೋದ್ರ ಜೊತೆಯಲ್ಲಿ ಉದ್ಯೋಗವನ್ನು ಕೂಡ ಪಡೆದುಕೊಳ್ಳುವಂಥ ರೀತಿಯ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳೋದಕ್ಕೆ ಯೌವನಸ್ಥರಿಗೆ ಪ್ರೇರೇಪಣೆ ಕೊಡುವಂಥದ್ದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಿದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೇವೆ. ಕಾರಣ, ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಖಾಸಗಿ ಶಾಲೆ ವಿದ್ಯಾರ್ಥಿಗಳಿಗಿಂತ ಯಾವುದೇ ಕಾರಣಕ್ಕೂ ಹಿಂದುಳಿಬಾರದು. ಸಮಾಜಮುಖಿಯ ಕಾರ್ಯಕ್ರಮದಲ್ಲಿ ಅವರು ಕೂಡ ಮುಂದೆ ಬರಬೇಕು ಉದ್ದೇಶಕ್ಕೋಸ್ಕರ ಮೂಲಭೂತ ಎಲ್ಲ ಸೌಕರ್ಯಗಳನ್ನ ಕೂಡ ನಾವು ಮಾಡ್ತೀವಿ. ಅಂದರೆ ಹೆಚ್ಚು ಕಡಿಮೆ 300ಕ್ಕಿಂತ ಅಧಿಕ ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕ, ತಮಿಳುನಾಡು, ಡೆಲ್ಲಿ, ಮುಂಬೈ ಹೀಗೆ ಅನೇಕ ರಾಜ್ಯಗಳಲ್ಲಿ ನಮ್ಮ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಶಿಡ್ಲಘಟ್ಟ ತಾಲೂಕಲ್ಲಿ ಕಳೆದ 3 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅನೇಕ ಶಾಲೆಗಳಿಗೆ ಶೌಚಾಲಯಗಳನ್ನು, ಅದರ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯಗಳನ್ನ ಕಟ್ಟಿಕೊಟ್ಟಿದ್ದೇವೆ. ಮತ್ತು ಸ್ಟೆಮ್ ಲ್ಯಾಬ್ ಅಂತೇಳಿ, ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್ ಅಂತೇಳಿ ಎನ್ನುವಂಥ ಲ್ಯಾಬನ್ನು ಕಟ್ಟಿಕೊಂಡು ವಿಜ್ಞಾನ ಲ್ಯಾಬನ್ನು ಕಟ್ಟಿಕೊಟ್ಟಿದ್ದೇವೆ. ಡಿಜಿಟಲೈಸೇಷನ್, ಮಕ್ಕಳಿಗೆ ಕಂಪ್ಯೂಟರ್ ಬಗ್ಗೆ ಹೆಚ್ಚಿನ ತರಬೇತಿಯನ್ನು ಕೊಟ್ಟುಕೊಂಡಿದ್ದೇವೆ. ಇವಾಗ ಈ ವರ್ಷ ಈ ತಲಕಾಯನ ಬೆಟ್ಟ ಗ್ರಾಮ ಪಂಚಾಯಿತಿಯಲ್ಲಿ 4 ಗ್ರಾಮಗಳನ್ನ ಆಯ್ದುಕೊಂಡಿದ್ದೇವೆ. ವಿಶೇಷವಾಗಿ ತಲಕಾಯನ ಬೆಟ್ಟ, ಮಲ್ಲಪ್ಪನಹಳ್ಳಿ, ಬಡ್ಗುವನಹಳ್ಳಿ ಮತ್ತು ಬಂಡಹಳ್ಳಿ, ಈ 4 ಗ್ರಾಮಗಳನ್ನ ಆಯ್ದುಕೊಂಡು ಈ 4 ಗ್ರಾಮಗಳಲ್ಲಿ ಒಂದು ಗ್ರಾಮದಲ್ಲಿ ಪರಿಪೂರ್ಣವಾಗಿ ಸೋಲಾರ್ ಲೈಟ್ ಹಾಕಿಕೊಟ್ಟಿದ್ದೀವಿ. ಇಡೀ ಊರಿಗೆ ಬೀದಿ ದೀಪವನ್ನು ಸೋಲಾರ್ ಲೈಟ್ ಹಾಕಿದ್ದೇವೆ. ಅಂದರೆ ಎಕೋ ಫ್ರೆಂಡ್ಲಿಯಾಗಿ ಪರಿಸರ ಸ್ನೇಹಿ ಲೈಟನ್ನು ಹಾಕಿದ್ದೇವೆ. ಅದ್ರ ಜೊತೆಯಲ್ಲಿ ಮಲ್ಲಪ್ಪನಹಳ್ಳಿ ಆಮೇಲೆ ಬಂಡಹಳ್ಳಿ 2 ಶಾಲೆಗಳಿಗೆ, 2 ಊರಿಗೆ, ಅಂದರೆ ಸುಮಾರು ಹೆಚ್ಚು ಕಡಿಮೆ 7 ಗ್ರಾಮಗಳನ್ನು ಕವರ್ ಮಾಡುವಂಥ ರೀತಿಯಲ್ಲಿ ಕುಡಿಯುವ ನೀರಿನ ಘಟಕವನ್ನು ನಾವು ಹೊಸದಾಗಿ ಸ್ಥಾಪನೆ ಮಾಡಿದ್ದೇವೆ. ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆಯಿಂದಾಗಿ ಜನರ ಅಥವಾ ಮಹಿಳೆಯರ ಮತ್ತು ಜನರ ಆರೋಗ್ಯದ ಮೇಲೆ ಬೀರುವಂಥ ದುಷ್ಪರಿಣಾಮವನ್ನು ನಾವು ಹೋಗಲಾಡಿಸಿ ಒಳ್ಳೆಯ ಆರೋಗ್ಯವಂತನಾಗಿ ಮಾಡುವಂಥ ಉದ್ದೇಶಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಹಾಕಿಕೊಂಡಿದ್ದೇವೆ. ಅದು ಮಾತ್ರವಲ್ಲ, ಶಾಲೆಗಳಿಗೆ ಅನೇಕ ಕಾರ್ಯಕ್ರಮಗಳು ಹಾಕಿಕೊಂಡಿದ್ದೇವೆ. ಕುಡಿಯುವ ನೀರಿನ ವ್ಯವಸ್ಥೆ ಕೊಟ್ಟಿದ್ದೇವೆ, ಆಟೋಪಕರಣ ಕೊಟ್ಟಿದ್ದೇವೆ, ಮಕ್ಕಳಿಗೆ ಯೂನಿಫಾರ್ಮನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಆ ಕುಡಿಯುವಂಥ ನೀರಿನ ಘಟಕವನ್ನು ಶಾಲೆಯಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಮತ್ತು ಸಮಾಜದಲ್ಲಿರುವಂಥ ಈ 3 ಊರಿನ ಮಹಿಳೆಯರಿಗೆ ಅಥವಾ ಸ್ತ್ರೀಯರಿಗೋಸ್ಕರವಾಗಿ ವಿಶೇಷವಾಗಿ ತಮ್ಮ ಮೆನ್ಸ್ಟ್ರಲ್ ಟೈಮಲ್ಲಿ ಬರುವಂಥ ಸಮಸ್ಯೆಯನ್ನು ಹೋಗಲಾಡಿಸೋಕ್ಕೋಸ್ಕರ ವಿಶೇಷವಾದಂಥ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಅವರಿಗೆ ಬೇಕಾದಂಥ ಸ್ಯಾನಿಟರಿ ಪ್ಯಾಡ್ ಆಗಿರ್ಬೋದು, ಇತರ ಮೂಲಭೂತವಾದ ಅವಶ್ಯಕತೆಗಳನ್ನು ಕೂಡ ನಾವು ಒದಗಿಸಿಕೊಟ್ಟು ಕೆಲವಿರುವಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಒಂದು ಸಮಾಜದಲ್ಲಿ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಬರುವಂಥ ರೀತಿಯಲ್ಲಿ ಅವರಿಗೆ ಪ್ರೇರೇಪಣೆಯನ್ನು ಮಾಡಿಕೊಟ್ಟಿದ್ದೇವೆ.
ಒಟ್ಟಿನಲ್ಲಿ ಹೇಳಿದರೆ ಇಡೀ ತಲಕಾಯನಬೆಟ್ಟ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು, ಊರಿನ ಮಹನೀಯರು ಎಲ್ಲರೂ ಕೂಡ ನಮಗೆ ಪರಿಪೂರ್ಣವಾದ ಸಹಕಾರ ಆರಂಭದಿಂದ ಕೊನೆಯವರೆಗೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಮಾಡೋದಕ್ಕೆ ಟ್ರೆಲಿಕ್ಸ್ ಸಂಸ್ಥೆಯವರು ನಮಗೆ ದಾನಿಗಳಾಗಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಟ್ರೆಲಿಕ್ಸ್ ಸಂಸ್ಥೆಯವರಿಗೆ ಮತ್ತು ಈ ತಲಕಾಯನಬೆಟ್ಟ ಗ್ರಾಮ ಪಂಚಾಯತಿಯವರಿಗೆ ನಮ್ಮ ರೀಚಿಂಗ್ ಹ್ಯಾಂಡ್ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಈ ಗ್ರಾಮಕ್ಕೆ ಎಲ್ಲರಿಗೂ ಶುಭವಾಗಲಿ ಎಂಬುದಾಗಿ ಹಾರೈಸ್ತೇನೆ.
ಸರ್, ಇದು ಕಾಸ್ಟ್ ಎಷ್ಟಾಗಿದೆ ಸರ್ ಇಷ್ಟು ವರ್ಕು?
ಹೆಚ್ಚು ಕಡಿಮೆ 40 ಲಕ್ಷ ರೂಪಾಯಿ ಒಟ್ಟಿನಲ್ಲಿ ನಾವು 40 ಲಕ್ಷ ರೂಪಾಯಿ ವಿವಿಧ ಕಾರ್ಯಕ್ರಮಗಳಿಗೋಸ್ಕರವಾಗಿ ನಾವು ಖರ್ಚು ಮಾಡಿದ್ದೇವೆ. ಅಂದರೆ ನೀರಿನ ಘಟಕವಾಗಿರ್ಬೋದು, ಸೋಲಾರ್ ಲೈಟ್ ಆಗಿರ್ಬೋದು, ಶಾಲೆಗಳಿಗೆ ಬೇಕಾದ ಸೌಕರ್ಯಗಳನ್ನು ಕೊಡುವಂಥದ್ದಾಗಿರ್ಬೋದು, ಅಥವಾ ಆಟೋಪಕರಣಗಳಾಗಿರ್ಬೋದು, ಮಹಿಳೆಯರಿಗೆ ಬೇಕಾಗಿರುವಂಥ ಆರೋಗ್ಯದ ಕುರಿತಾಗಿರುವ ಸಹಾಯ ಮಾಡೋದು ಎಲ್ಲ ಕೂಡ ಹೆಚ್ಚು ಕಡಿಮೆ 40 ಲಕ್ಷ ರೂಪಾಯಿಯಷ್ಟು ನಾವು ಈಗಾಗಲೇ ಖರ್ಚು ಮಾಡಿದ್ದೇವೆ ಈ ಒಂದು ವರ್ಷದಲ್ಲಿ. ಇದರ ಹಿಂದೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಶಾಲಾ ಶೌಚಾಲಯಗಳಾಗಿದೆ ಅಥವಾ ಸ್ಟೆಮ್ ಲ್ಯಾಬು, ಸೈನ್ಸ್ ಲ್ಯಾಬ್ ಎಲ್ಲ ಬೇರೆ ಬೇರೆ ಶಾಲೆಗಳಲ್ಲಿ ಶಿಡ್ಲಘಟ್ಟ ತಾಲೂಕನ್ನು ಈಗಾಗಲೇ ಕವರ್ ಮಾಡಿದ್ದೇವೆ.